ಕೂಡಿ ಹುಲಿ ಹಿಡದು ಹಾಕ್ಯಾರೋ ಕಾಲಾಗ ಬೇಡಿ.
ಏನ್ ಮಾಡ್ಯಾರವ? ಇಡೀ ಆ
ಆ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡದು ಹಾಕ್ಯಾರೋ ಕೈಯಾಗ ಬೇಡಿ.
ಇಡೀ ರಾಯಣಗ ಮೋಸ ಮಾಡಿ
ರಾಯಣಗ ಮೋಸ ಮಾಡಿ
ನಮ್ಮವರೇ ಎಲ್ಲ ಕೂಡಿ ಲಕ್ಕಣ್ಣ ಇದ್ದ ಕುಲಗೇಡೆ ಆಸ್ತಿಗೆ ಆಸೆ ಮಾಡಿ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡದು ಹಾಕ್ಯಾರೋ ಕಾಲಾಗ ಬೇಡಿ. ಆ ಬ್ರಿಟಿಷರ ಜೋಡಿ ಕೂಡಿ ಹುಲಿ ಹಿಡದು ಹಾಕ್ಯಾರೋ ಕಾಲಾಗ ಬೇಡಿ.
ಏ ಕುರುಬರ ಕುಡಿ ತಾಯಿ ಕೆಂಚವನ ಮಿಡಿ. ಏ ಬೆಳದ ಕುಸ್ತಿಯಾಡಿ ಎಳೆಯರ ಜೋಡಿ ಕೂಡಿ. ಏ ರೋಗಣವ್ರ ಮನೆತನ ಬಡಿ, ರೋಗಣವ್ರ ಮನೆತನ ಬಡಿ.
ಡೇ
ಬೀರಪ್ಪನ ಏ ಬೀರಪ್ಪನ ಸೇವಾ ಮಾಡಿ ಮನದೊಳಗ ಯಾವತ್ತು ಶಿವನಾಮ ನೋಡಿ.
ಆ ವಾ ಮಾಡಿ ನೋಡಿ ಆ ಸೇವಾ ಮಾಡಿ
ಆ ಬೀರಪ್ಪನ ಸೇವಾ ಮನದೊಳಗ ಯಾವತ್ತು ಶಿವನಾಮ ನೋಡಿ.
ರಾಯಣಗ ಮೋಸ ಮಾಡಿ ನಮ್ಮವರೇ ಎಲ್ಲರೂ ಕೂಡಿ ಲಕ್ಕಣ್ಣ ಇದ್ದ ಕೊಲಗೇಡೆ ಆಸ್ತಿಗೆ ಆಸೆ ಮಾಡಿ ಬ್ರಿಟಿಷರ ಬ್ರಿಟಿಷರ ಏ ಬ್ರಿಟಿಷರ ಜೋಡಿ ಕೋಡೆ ಹುಲಿ ಎಳೆದು ಹಾಕ್ಯಾರ ಕಾಲಾಗ ಬೇಡಿ. ಆ ಬ್ರಿಟಿಷರ ಜೋಡಿ ಕೋಡಿ ಹುಲಿ ಎಳೆದು ಹಾಕ್ಯಾರ ಕಾಲಾಗ ಬೇಡಿ.
ಒಗಡಿ.
ಹೌದ ಹೌದೇ, ಎದ್ರಿರ್ಬೇಕು ಹೆಂಗ ಹೆಂಗಿರ್ಬೇಕಿದ್ರ.
ಏ ಎತ್ತ ಏಳ ಅಡಿ ತಲೆಯ ಮ್ಯಾಗ ಜಡಿ.
ಏ
ಏ ರಾಯಣ್ಣ ಕ್ರಾಂತಿಯ ಕೇಳಿ, ರಾಯಣ್ಣ ಕ್ರಾಂತಿಯ ಕೇಳಿ.
ಡಿ
ಎದ್ದಂಗೋ ಏ ಎದ್ದಂಗೋ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡ್ತಿದ್ದ ಮ್ಯಾಲೆತ್ತಿ ಹೇಳಿ.
ಆ ಡಿ ಡಿ ಆ ನಾಗರ
ಆ ಎದ್ದಂಗೋ ನಾಗರ ಮಿಡಿ, ಬ್ರಿಟಿಷರಿಗೆ ನೋಡುತ್ತಿದ್ದ ಮ್ಯಾಲೆತ್ತಿ ಹೇಳಿ.
ಏ ರಾಯಣಗ ಮೋಸ ಮಾಡಿ ನಮ್ಮವರ ಎಲ್ಲರೂ ಕೂಡಿ ಲಕ್ಕಣ್ಣ ಎದ್ದ ಕೊಲಗೇಡೆ ಆಸ್ತಿಗೆ ಆಶೆ ಮಾಡಿ ಬ್ರಿಟಿಷರ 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 ಜೋಡಿ ಕೋಡಿ ಹುಲಿ ಹಿಡದು ಹಾಕ್ಯಾರೋ ಕಾಲಗ ಬೇಡಿ. ಆ ಬ್ರಿಟಿಷರ ಜೋಡಿ ಕೋಡಿ ಹುಲಿ ಹಿಡದು ಹಾಕ್ಯಾರ ಕಾಲಗ ಬೇಡಿ. ನಮ್ಮ ಶಿವಪ್ಪನ ಹೆಂಗ ರಾಗ ಮಾಡತ್ತ ನೀವು ಕೇಳಿಲ್ಲ? ಕೋಗಿಲ ಕಂಠ.
ಅವ ಲಾಲ್ ತಂಗಿ ಬಂಟ, ಇವ ಮಣರ್ ಬಂಟ,
ಅವ ಸಿರಸಲ.
ಅವ ಹಸಿರು ಬಂಟ.
ಆಹಾ, ಏನಾಗ್ಯದವ?
ಅದಕ್ಕ ತಮ್ಮ ಇಲ್ಲಿ ಕೂಡಿರ್ತಕ್ಕಂತ ದೈವಕ್ಕ ಮೂರನೇ ಸಂದಿನ ನಮಸ್ಕಾರಗಳನ್ನ ಹೇಳುತ್ತ ಅದಕ್ಕ ತಮ್ಮ ಜ್ಞಾನಿಗಳಾಗಿರ್ತಕ್ಕಂಥವ್ರು ಒಂದು ಮಾತಿನಲ್ಲಿ ಒಂದು ಮಾತ ಹಿಂಗ ಹೇಳ್ತಾರಲ್ಲ,
ಆಹಾ, ಹೇಳುತ್ತೀವ ಮಾತಾ. ಆಹಾ, ಏನ್ ಹೇಳ್ತಾರಿವ ಮಾತಿನಲ್ಲಿ ಒಂದು ಮಾತ?
ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಎಳೆ ನಿಮ್ಮ ದಾನ ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿಯು ನಿಮ್ಮ ದಾನ, ನಿಮ್ಮ ದಾನವನ್ನುಂಡು ಅನ್ಯರನ್ನ ಹೊಗಳುವ ಕುನ್ನಿಗಳನ್ನ ನಾ ಏನೆಂದು ಕಾಣೆ ರಾಮನಾಥ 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 ಅಂತ ಹೇಳಿದ್ರು.
ಹೌದಾ? ಆಹಾ, ಹೌದಾ ನಿಮ್ಮ ದಾನ? ಹೌದಾ? ಹೇಳ್ಯಾರಿವ ಮಾತು ಹೇಳ್ಯಾರು.
ಅದಕ್ಕ ತಮ್ಮ ಆಗಿನವರೇ ಹಾಡುದೇ ಬೇರೆ ಆಗ್ಯದ, ಈಗಿನವರೇ ಹಾಡುದೇ ಬೇರೆ ಆಗ್ಯದ.
ಆಹಾ, ಇದಂಗತ್ತಿರಿವ?
ಇದು ಹೆಂಗಪ್ಪ ಅಂತಂದ್ರ ಜೇವೂರ ಗೌಡ್ರು ಮಾಳಿಂಗರಾಯನ ಗುಡಿ ಒಳಗ ದಿಮ್ಮಿಟ್ಟ ಮಾರ್ಗ ಹಚ್ಚಿ ಬಿಟ್ರಪ್ಪ ಅಂತಂದ್ರ ದೇವರ ಕೊಳ್ಳಾಗ ಕಟ್ಟಿರ್ತಕ್ಕಂತ ಕಟಮಾಲಿ ಏರುದು ಇಳಿಯುದು ಏರುದು ಇಳಿಯುದು ಮಾಡ್ತಿತ್ತು ತಮ್ಮ.
ಹಾ, ಹಾ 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 ಹೌದಾ? ಅವಾಗ ಜೌರುಗೌಡ್ರು, ಹಾವಿನಾಳ ಚಂದ್ರಮುತ್ತಿ ಅವರು, ಎಲ್ಲಾಟಿ ನೀಲವಾಯಿ, ಸಾರವಾಡ ಸಿದ್ದಪ್ಪುತ್ಯಾರು ಹಾಡು ಮುಂದೆ ಕಟ್ಟಮಾಲಿ ಏರುದು ಇಳಿದು ಮಾಡಿದವ.
ಹಾ.
ಈ ಕಡೆ ಈ ಕಡೆ ನೀವೇನು ಹಾಡ್ಲಾಗತ್ತೀರಿ ನೋಡು.
ಹಾ.
ಗೋಶ್ಯದನ ದೇವು ಹೇಳೋದು ಕುಂದ್ರೋದು, ಮಂದಿ ಹೋಗುದು ಬರುದು ಮಾಡ್ಲಾಗತ್ತದೇವ.
ಹಂಗಂತಿ.
ಹ್ಮ್.
ಅದಕ್ಕ ತಮ್ಮ, ಆಗಿನ ಕಲಾವಂತರ ಮೇಲೆ ಒಂದು ಮಾತು ಹೆಂಗ ನೆನಪಿ ಬರ್ತದಪ್ಪ ಅಂತಂದ್ರ,
ಹಾ. ಏನು ಬರ್ತದೇವ ಮಾತ?
ಜೇವೂರ ಗೌಡ್ರ ಜೈ ಬೇರೆ ಹೊಡೆದಾರ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹಾಡಿನಲ್ಲಿ.
ಜೇವೂರ ಗೌಡ್ರ ಜೈ ಬೇರೆ ಹೊಡೆದಾರ ಕೇಳ್ರಿ ಡೊಳ್ಳಿನ ಹಾಡಿನಲ್ಲಿ.
ಹೌದು.
ಹೈನಾಳ ಮುತ್ಯಾಗ ಅಂದಾರ ಹಾಲ ಮತದ ಹುಲಿ.
ಹುಲಿ.
ರೋಗಿ ಶಾಂತಲಿಂಗ ಕೂಗಿ ಕೈ ಬರದ ಜಗದಾಗ ಉಳಿಸ್ಯಾರ ಕಾವ್ಯದ ಕಲಿ.
ಕಲಿ.
ಮಾರ್ಗ ಹಾಡಿ ಮೈ ಮತ್ತೋರ್ ಯಾರು ಅವರು ಕೇಳ್ರಿ ಸತ್ಯ ಸಂಘದಲ್ಲಿ.
ಹಾ ಹಾ ಹೌದು ಹೌದು ಹೌದು.
ಅದಕ್ಕ ತಮ್ಮ,
ಹೌದು.
ಕಂಠ ನೋಡಿ ಬಂಟ ಅಂದ್ರ ಶರಣ ಶ್ರೀಶೈಲ ಕಾಕ ಕರ್ನಾಟಕದ ಕೋಗಿಲಿ ಅಂದಾರ.
ಹೌದು ಹೌದವಾ.
ಕಂಠ ನೋಡಿ ಭಟ್ಟ ಅಂದರು ಇಂಗ್ಲೇಶ್ವರ ಶ್ರೀಶೈಲ ಕಾಕಗ ಕರ್ನಾಟಕದ ಕೋಗಿಲೆ.
ಹೌದು.
ರೋಗಿ ಶಾಂತಲಿಂಗ ಕೂಗಿ ಕವಿ ಬರದ ಜಗದಾಗ ಉಳಿಸ್ಯಾರ ಕಾವ್ಯದ ಕಲಿ.
ಹಾ ಹಾ
ಮುತ್ತಿನಂತ ಮಾತ ಮತ್ತೊಮ್ಮೆ ಕೇಳ್ಬೇಕ ನಮ್ಮ ಸೊನ್ಯಾಳ ಹನುಮಂತಗೌಡರ ಬಾಯಿಲಿ.
ಹೌದಾ? ಹುಲಿ ಹೋಗ್ಯದವ ಅಡಿಗೆ ಹಾಲು ಮತ್ತದ ಮುತ್ತ.
ಕಂದಲಿಗಾಯಿ ಬಿರ್ರಪ್ಪಂತನ ಮಾತು ಬಾಳ ಬಾಳ ಹುರುಪಿಲಿ.
ಹೌದಾ?
ನಂದನ ಚಂದಾಗಿ ಬರಿ ಅವ ಕ್ಯಾಲಿ.
ಹಾ.
ಸಾರವಾಡ ಸಿದ್ದಪ್ಪ ಮತ್ತೆ ಮಾರ್ಗ ಹಾಡಿದ್ರ
ಹಾ ಹಾ
ಏರ್ ಹೇಳ್ದಾವ ಕಂಠಮಾಲಿ.
ಹೌದು ಹೌದಪ್ಪ.
ಹಾ.
ನಮ್ಮ ನಮಾಣ ಹಟ್ಟಿ ತುಕಾರ ಮಹಾರಾಜರ ಮನಬಳ ಶಾಂತಿಲಿ ಅಂತ ಹೇಳಿದ್ರು ತಮ್ಮ.
ಹೌದು ಹೌದು ಹೇಳ್ಯಾರಿವ.
ಅದಕ್ಕ ಆಗಿನ ಕಲಾವಂತರ ಮೇಲೆ ಒಂದ ಜನಪದನ್ನೇ ಬರೆದಿಟ್ಟಾರ.
ಹಾ ಹಾ ಏನು ಬರ್ದಾರಿವ?
ಹಾಯಿನಾಳ ಚಂದ್ರಾಮ ಎಳಸಿ ಹಾಲ ಮತದ ಧರ್ಮ. ಹಾಯಿನಾಳ ಚಂದ್ರಾಮ ಎಳಸಿ ಹಾಲ ಮತದ ಧರ್ಮ. ಸನ್ಯಾಳ ಗೌಡ ಬಿದ್ದರಿಗೆ ಸೋಮ ಅರಟಾಳ ಕಲ್ಲು ಮೆಷ ಕವಿ ಕುಸುಮ.
ಕುಸುಮ.
ಹಾಯಿನಾಳ ಚಂದ್ರಾಮ. ಅದಕ್ಕತ್ತಮ್ಮ, ಇರ್ಲಿ, ಬಹಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇರ್ಲಿ ಇರ್ಲಿವ. ಹಾ ಹಾ ಹೌದು, ಅಕ್ಕವ್ರು ದೊಡ್ಡ ಅಕ್ಕವ್ರು ಅಗಳ ಜಾನಪದ ಹಾಡಿ ಒಂದು ಮಾತಂದರು.
ಸ್ವಲ್ಪ ನಮ್ಮ ಅಕ್ಕನ ಕಡೆ ಹೋಗೋಣ.
ಏನಂದರು?
ಅದಕ್ಕತ್ತಮ್ಮ, ಆ ಬೀರು ಅಣ್ಣರು ಒಂದು ಮಾತು ಹೇಳಿದ್ರು.
ಜಾನಪದ ಹಾಡಿದ್ರ. ಹಾ.
ಇಲ್ಲಿ ತಾಯಿ ಒಳಗ ಹೆಂಗ ಕೂಡ್ಯಾದ ಹೇಳ್ರಿ ತಂಗಿ ಅಂದಕರ.
ಹೌದು.
ಅದಕ್ಕ ಸುಚಿತ್ರ ಅಕ್ಕವ್ರು ಹೇಳ್ತಾರ, ನಮ್ಮ ತಂಗಿ ಹೇಳ್ಯಾಳ ನಿನ್ನ ಕಿವಿ ಎಲ್ಲಿ ಅದಾವ?
ಹಾ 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 ಅವ್ರ ಮಕ್ಕೊಂದಿರತ್ ಹೇಳೋಣ ಬೀರೋ ಅಣ್ಣ.
ಅದಕ್ಕ ನಮ್ಮ ಅಕ್ಕಾಗ ಒಂದು ಮಾತು ಏನ್ ಕೇಳೋದಪ್ಪ ಅಂತಂದ್ರ, ನಾವು ಜನಪದ ಎಲ್ಲಿ ಹಾಡಿಬೇಕ?
ಏನ್ ಕೇಳ್ಬೇಕತ್ತೀರಿ?
ಚಾಲ ದಾಟಿ ಹಾಡಿವಿ ನಾವು.
ಹಾ.
ಜನಪದ ಯಾವಾಗ ಹಾಡಿದೆವು, ಹೆಂಗ ಕೇಳಿಸ್ಕೊಂಡಿ?
ಇಲ್ಲ, ಅವ್ರು ಹೇಳ್ಯಾರ ಜಾನಪದ ಹಾಡಿದ್ರ.
ಅದಕ್ಕ ಅವ್ರು ಹೇಳಿದ್ರು, ಜನಪದ ಹಾಡಿದ್ರ ಕೂಸಿಗೆ ಸನೆ ಕೂಸಿನ ಹಿಡಿದು ಮುದುಕ್ಯಾರ ಸನೆ ತಿಳಿಬೇಕು, ಮುದುಕರಿಗೆ ಸನೆ ತಿಳಿಬೇಕು.
ಏನವ? ಹೌದು, ಸಣ್ಣ ಕೂಸಿಗೆ ಹಿಡಿದು ಮಲಿ ಕೂಡ ಕೂಸು ಹಿಡಿದು ದೊಡ್ಡವ್ರ ತನಕ ತಿಳಿಬೇಕಂತ ಹೇಳ್ತಾರ ಅವರು.
ಅದಕ್ಕ ತಮ್ಮ
ಬರಬರದ ಅಕ್ಕೋರ್ ಹೇಳ್ದವ.
ಏನ್ ಬರಬರಿ ಅದು?
ಬರಬರ ಹಂಗೆ ಹಾಡ್ಬೇಕು, ಮತ್ತೆ ತಿಳಿಯಂಗೆ ಹಾಡ್ಬೇಕು.
ಅದಕ್ಕ ನಮ್ಮ ಅಕ್ಕವ್ರು ಹಾಡಿದ್ರ ಅವ್ರು.
ಹಾ. ಹಾ.
ಅದಕ್ಕ ನಮ್ಮದು ಹೆಂಗ?
ಹೌದು ಹೌದು, ಒಂದೇ ಹಾಡಿ.
ಶೆಟ್ಟಗೊಳ್ಳಿ ಏನ ಗೆಳತಿ ನನ್ನ ಮಾರಿ ನೋಡಕ ಬರವಲ್ಲಿ, ಯಾರೇನ ಚುಚ್ಚಾರ ನಿನಗ ಮಾರಿ ಘಂಟ ನೀ ತೆಗಿವಲ್ಲಿ, ಬರವಲ್ಲಿ ಬರವಲ್ಲಿ ಊರಿನ ನೀರಿಗೆ ಬರವಲ್ಲಿ, ಬರವಲ್ಲಿ ಬರವಲ್ಲಿ ಊರಿನ ನೀರಿಗೆ ಬರವಲ್ಲಿ.
ಓ.
ಯಾರ್ಯಾಕ ಚುಚ್ಚಾತಾರ ನಾನು ನೋಡಿನಿ ಹೊಲದಲ್ಲಿ, ಹಿಡಿವಲ್ಲೆ ಹಿಡಿವಲ್ಲೆ ಪೋರ ಅಕ್ಕಿನರ ಹಿಡಿವಲ್ಲೆ, ಬಿಡವಲ್ಲೆ ಬಿಡವಲ್ಲೆ ನನ್ನರ ಕೈಯ ಬಿಡವಲ್ಲೆ. ಅದಕ್ಕ ತಮ್ಮ, ಅದಕ್ಕ ಇನ್ನೊಂದು ಹೆಂಗ?
ಆ. ಹೆಂಗ್ರಿ ವಾ?
ನಡುವೋರಾಗ ಕಡದಾರ ಕಡಿಲೆ ತರ್ತಾನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರಿತೇನೆ ಕಡಕಾಗಿ ಬಾರ ಕವನ ಹಿಂದಿಂದ ಆಗಿದ್ದ ನೋಡುನು ಮುಂದಿಂದ ಸತ್ತಾಗಿ ನಿಂತನ ನಾಯಿಂದ ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತೈತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ರಾಯಣ್ಣ ರಾಯಣ್ಣದಲ್ರಿ ಅವ್ರ ಮಾವ. ಇಲ್ಲ ಕಾಕ, ಇಚ್ಚಿಗೆ ಬರ್ರಿ ಇಲ್ಲಿ, ಇಲ್ಲಿ ಬರ್ರಿ ಈ ಕಡೆ ಕಾಕ.